ರವಿಕೆ ಪ್ರಸಂಗ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಎಲ್ಲರನ್ನು ಸ್ವಾಗತಿಸುತ್ತಾ ನಮ್ಮ ತಂಡದ, ಆ, ನಮ್ಮ ಸಿನಿಮಾದ ನಾಯಕ ನ- ನಟಿಯಾಗಿರುವಂತಹ ಗೀತಾ ಭಾರತಿ ಭಟ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಒಂದು ಮೇಜರ್ ಸಪೋರ್ಟಿಂಗ್ ಆಕ್ಟರ್ ಆಕ್ಟಿಂಗ್ ಮಾಡಿದಂತಹ ನಮ್ಮ ರಘು ಪಾಂಡೇಶ್ವರ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಸಿನಿಮಾಕ್ಕೆ ಕತೆ ಹಾಗೂ ಡೈಲಾಗ್ ಬರೆದಿರುವ ಸಹ ಕುಟುಂಬವಾಗಿ ನಾನು ಪಾವನ ಎರಡು ಸಾವಿರದ ಏಳರಲ್ಲಿ ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ ಅಂತ ಸಿನಿಮಾ ಪ್ರೊಡಕ್ಷನ್ ಕಂಪನಿ ಹಾಗೂ ಅಡ್ವರ್ಟೈಸ್ಮೆಂಟ್ ಕಾರ್ಪೊರೇಟ್ ಕಂಪನಿಯನ್ನು ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ ಇದೇ ವೇದಿಕೆಯಲ್ಲಿ ನಂದು ಪ್ರೆಸ್ ಮೀಟ್ ಮಾಡಿದ್ದೆ. ಆದರೆ ಅದು ಹೋಮ್ ಸ್ಟೇ ಅಂತ ಒಂದು ಚಿತ್ರಕ್ಕೆ ನಿಮ್ಮ ಎಲ್ಲರ ಸಹಕಾರ ಆಗ ಒಳ್ಳೆ ರೀತಿಯಲ್ಲಿ ನಮಗೆ ದೊರಕಿತ್ತು ಹಾಗೂ ಸಿನಿಮಾ ಚೆನ್ನಾಗಾಗಿತ್ತು. ಆಮೇಲೆ ಈಗ ರವಿಕೆ ಪ್ರಸಂಗ ಸಿನಿಮಾವನ್ನು ತಗೊಂಡು ಬಂದಿದ್ದೇನೆ. ಸೊ ಈ ಸಿನಿಮಾದ ಬಗ್ಗೆ ಹೇಳೋದಿದ್ರೆ ಮೊನ್ನೆ ಈ ಸಿನಿಮಾ ಸೆನ್ಸರ್ ಆಯಿತು. ನಮಗೆ ಯು ಎ ಸರ್ಟಿಫಿಕೇಟ್ಸ್ ಸಿಕ್ಕಿತ್ತು. ಹಾಗೆ ಇದು ಕುಟುಂಬ ಸಮೇತ ಒಂದು ಎಲ್ಲರೂ ಬಂದು ಆ, ಏನು ಸಿನಿಮಾವನ್ನು ಆನಂದಿಸಿ ಹಾಗೂ ಒಂದು ಒಳ್ಳೆಯ ರೀತಿಯ ಒಂದು ಸಣ್ಣ ಮೆಸೇಜ್ ಇರುವಂತಹ ಸಿನಿಮಾ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತಾ ಇದ್ದೇನೆ. ಫೆಬ್ರವರಿ ಹದಿನಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಕಾರ್ಯಗಳಲ್ಲಿ ನಾವು ನಮ್ಮನ್ನೊಂದಷ್ಟು ತೊಡಗಿಸಿಕೊಂಡು ಮೈಸೂರು ಇರ್ಬೋದು, ಮಂಗಳೂರು, ಉಡುಪಿ ಹಾಗೆ ಬೇರೆ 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 ಜಿಲ್ಲೆಗಳಲ್ಲಿ ನಮ್ಮ ಪ್ರಮೋಷನ್ ಆಕ್ಟಿವಿಟಿ ಮಾಡ್ತಾ ಇರುವ ಸಲುವಾಗಿ ಈ ದಿನ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೇನೆ. ಸೊ ಸಿನಿಮಾದ ಬಗ್ಗೆ ಆ, ನಾನು ಮಾತಾಡೋದಾ ನೀವು ಮಾತಾಡೋದಾ? ಆ, ಸಿನಿಮಾದ ಬಗ್ಗೆ ಹೇಳುದಿದ್ರೆ ಈ ಸಿನಿಮಾ ಒಂದು ರವಿಕೆ ಅಂತೇಳಿ ಹೇಳಿದ್ರೆ ಜನರಲ್ ಆಗಿ ಏನಪ್ಪಾ ಅಂತ ಇರುತ್ತೆ. ಸೊ ನಾರ್ಮಲಿ ರವಿಕೆ ಅಂತೇಳಿ ಹೇಳಿದ್ರೆ ಒಂದು ಗ್ಲಾಮರಸ್ ಅಥವಾ ಇನ್ನೇನೋ ಒಂದು ಆಬ್ಜೆಕ್ಟ್ ಆಗಿ ಟಕ್ ಅಂತ ತಲೆಗೆ ಹೋಗ್ತದೆ. ಆದ್ರೆ ಈ ಸಿನಿಮಾದಲ್ಲಿ ನಾವು ರವಿಕೆಯಲ್ಲಿ ಒಂದು ಹುಕ್ ಅಥವಾ ಗುಬ್ಬಿ ಅಂತ ನಾವು ಏನ್ ಹೇಳ್ತೇವೆ, ಅದು ಹೆಂಗೆ ಎಷ್ಟರ ಮಟ್ಟಿಗೆ ಅದ ಗುಬ್ಬಿ ಲಾಕ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಅದು ಹಿಡಿದು ಆ, ನಿಲ್ಲುತ್ತೆ. ಹಾಗೇನೆ ಜೀವನ ಲೈಫಲ್ಲಿ ಅಪ್ಪ ಅಮ್ಮ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಅಥವಾ ಯಾವುದೇ ಒಂದು ರಿಲೇಶನ್ಶಿಪ್ ಇರ್ಬೋದು, ಜೀವನದ ಮೌಲ್ಯಗಳಿರ್ಬೋದು, ಇದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ನಮ್ಮ ರೈಟ್ರು ಪೋಟ್ರೆ ಮಾಡಿದ್ದಾರೆ ಹಾಗೂ ಅದನ್ನು ನಾವು ತೆರೆ ಮೇಲೆ ತ- ತರುವುದರಲ್ಲಿ ಯಶಸ್ವಿ ಆಗಿದ್ದೇವೆ. ಸೊ ಸಿನಿಮಾ ಮರ್ತು ಹೋಗಿರ್ತೇವೆ. ರವಿಕೆ ಅಂತ ಹೇಳಿ ಹೇಳಿದ ತಕ್ಷಣ ದುರ್ಗೆ, ನವದುರ್ಗೆಯರಿಗೆ ಅಥವಾ ಅಲಂಕಾರದಲ್ಲಿ ಒಂದು ಪ್ರಮುಖ ವಸ್ತು. ಹಾಗೆ ಒಂದು ಅರಿಶಿನ ಕುಂಕುಮ ಕೊಡಬೇಕಾದ್ರೆ ನಮ್ಮ ಸಂಪ್ರದಾಯ ಸಂಪ್ರದಾಯದಲ್ಲಿ ಆ ರವಿಕೆ ಪೀಸನ್ನು ಕೊಡ್ತೇವೆ. ಸೊ ಇಂತಹ ಒಂದಷ್ಟು ಮೌಲ್ಯಗಳನ್ನು ಆ, ತೊಡಗಿಸಿಕೊಂಡು ಮಾಡಿದಂತಹ ಸಿನಿಮಾ. ಈಗಾಗಲೇ ಈ ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗಿದೆ. ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ರೆಸ್ಪಾನ್ಸ್ ಸಿಗ್ತಾ ಇದೆ ಹಾಗೂ ಹಾಗೂ ಟ್ರೈಲರ್ ಇವಾಗ ಓಡ್ತಾ ಇದೆ. ಹಾಗೆ ಒಂದೆರಡು ಸಾಂಗ್ ಲಿರಿಕಲ್ ವಿಡಿಯೋ ಬಿಟ್ಟಿದ್ದೀವಿ, ಅದು ಅಷ್ಟೇ ತುಂಬಾ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ನೀವು ಮಾಧ್ಯಮ ಮಿತ್ರರು ಈ ಸಿನಿಮಾವನ್ನು ಜನರಿಗೆ ತಲುಪಿಸುವುದರಲ್ಲಿ, ಅಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೇವೆ, ಕುಟುಂಬ ಸಮೇತ ನೋಡುವಂತಹ ಒಂದು ಒಳ್ಳೆ ಮೆಸೇಜ್ ಇರುವಂತಹ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೇವೆ. ಇದನ್ನು ನಿಮ್ಮ ಸಹಾಯದಿಂದ ನೀವು ಆಸ್ ಎ ಬ್ರಿಡ್ಜ್ ಆಗಿ ಜನಗಳಿಗೆ ತಲುಪಿಸುವುದರಲ್ಲಿ ನಮಗೆ ಹೆಲ್ಪ್ ಮಾಡ್ತೀರಾ, ನಮ್ಮ ಜೊತೆ ಇರ್ತೀರಾ ಅಂತ ನಂಬಿದ್ದೇವೆ. ಸೊ thank you. ಹಾಗೆ ಗೀತಾ ಅವರು ಒಂದೆರಡು ಮಾತಾಡಬೇಕು.
ಎಲ್ರಿಗೂ ತುಂಬ ಹೃದಯ ಧನ್ ತುಂಬ ಹೃದಯದ ಧನ್ಯವಾದಗಳು ಇಲ್ಲಿ ತನಕ ಬಂದು ನಮ್ಮ ಮಾತನ್ನ ಕೇಳ್ತಾ ಇರೋದಕ್ಕೆ. ಇನ್ನೂ ಈ ನಮ್ಮ ಚಿತ್ರದ ಒಂದು ಏನು ವಿಶೇಷತೆ ಇದೆ ಅದನ್ನು ಜನರ ಜನರಿಗೆ ತಲುಪುವ ಹಾಗೆ ಮಾಡ್ತಾ ಇರೋದಕ್ಕೆ. ಈ ಚಿತ್ರ ಜನ ಬಂದು ಯಾಕೆ ನೋಡಬೇಕು ಅಂತ ಕೇಳಿದರೆ ನಾನೊಂದು ಆನ್ಸರ್ ಕೊಡಬಲ್ಲೆ. This is a perfect combination of everything that has to be in a movie. Entertainment ಬೇಕಾ ನಿಮಗೆ? ಎಂಟರ್ಟೈನ್ಮೆಂಟ್ ಉಂಟು. ಸುಮಾರು ಕಾಮಿಡಿ ಸೀನ್ಸ್ ಇದೆ, ನೀವು ತುಂಬ ಹೊಟ್ಟೆ ಹುಣ್ಣಾಗುವಷ್ಟು ನಗ್ತೀರಾ. ಆ ಕಡೆ ಒಂದು ಸೋಷಿಯಲ್ ಮೆಸೇಜ್ ಇದೆ, ಹೆಣ್ಮಕ್ಳು ಎಷ್ಟೊಂದು ಸರ್ತಿ ಹೇಳ್ಕೊಳ್ಬೇಕು ಅಂತ ಅನ್ಕೊಳ್ಳುವಂಥ ವಿಚಾರಗಳು, ಹೇಳ್ಕೊಳಕ್ಕಾಗದೇ ಇರುವಂಥ ವಿಚಾರಗಳು ಸಾನ್ವಿ ಅನ್ನುವ ಪಾತ್ರದ ಮೂಲಕ ಹೊರಬರುತ್ತೆ. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಇನ್ನು ಫ್ಯಾಮಿಲಿ ಡ್ರಾಮಾ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. But total all and all ಇದು ನೋಡ್ಲಿಕ್ಕೆ ಹೋದರೆ ಒಂದು ಹಬ್ಬದ ಊಟದ ಹಾಗೆ, ಒಂದು ಬಾಳೆ ಎಲೆಯಲ್ಲಿ ಹೇಗೆ ಬೇರೆ ಬೇರೆ ಐಟಮ್ ಸೇರಿ ಒಂದು ಹಬ್ಬದ ಊಟ ಆಗುತ್ತೆ, ಹಾಗೆ ನಮ್ಮ ಚಿತ್ರದಲ್ಲಿ ಒಂದು ನಗೆ ಹಬ್ಬವೇ ಇದೆ. ಸೊ ತುಂಬ ಎಂಟರ್ಟೈನ್ಮೆಂಟ್ ಇದೆ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆಗಿ ನಮ್ಮ ದಕ್ಷಿಣ ಕನ್ನಡದ ಕಲ್ಚರ್, ತುಂಬ ರಿಚ್ ಕಲ್ಚರನ್ನು ಇಲ್ಲಿ ಇನ್ಕಲ್ಕೇಟ್ ಮಾಡಿ ತೋರಿಸಿದ್ದೇವೆ. ಶೂಟ್ ಮಾಡಿರೋದು ಸುಳ್ಯ, ಸಂಪಾಜೆ ಈ ರೀತಿ ಸುತ್ತಮುತ್ತ ಜಾಗದಲ್ಲಿ. ಯಕ್ಷಗಾನದ ಪ್ರಸಂಗಗಳುಂಟು, ನಮ್ಮ ಚಂದದ ಮಂಗಳೂರಿನ ಭಾಷೆ ಉಂಟು. ಕೇಳಲಿಕ್ಕೆ ಒಂದು ಖುಷಿ ಮಂಗಳೂರಿನ ಭಾಷೆ ಅಂತಂದರೆ ಸ್ವಚ್ಛವಾಗಿರುತ್ತೆ, ಒಂದು ರಾಗ ಎಳ್ದು ಮಾತಾಡೋದಾಗ್ಲಿ ಅದು ಹೊಸತನ ಕೊಡುತ್ತೆ, ಫ್ರೆಶ್ನೆಸ್ ಕೊಡುತ್ತೆ. ನಮ್ಮ ಊರಿನವ್ರಿಗೆ ಆಬ್ವಿಯಸ್ಲಿ ಅದು ಕಾಮನ್ ಆಗಿರ್ಬೋದು, ಬಟ್ ಬೇರೆಯವ್ರು ನೋಡ್ಲಿಕ್ಕೆ ನೋಡ್ಲಿಕ್ಕೆ ಹೋದರೆ ಅದು ಫ್ರೆಶ್ ಅಂತ ಅನಿಸ್ತದೆ. So that is a very feel good thing cinema ಬಗ್ಗೆ. ಆ್ಯಂಡ್ ಈಗಿನ ಸಿನಿಮಾಗಳ ಒಂದು ಭರಾಟೆಯಲ್ಲಿ ಒಂದು ಕಡೆ ಹೊಡಿಬಡಿ ಇರ್ಬೋದು, ಇನ್ನೊಂದು ಕಡೆ ಕತ್ತಲೆ ಸಿನಿಮಾಗಳಿರ್ಬೋದು, ಇನ್ನೊಂದು ಕಡೆ ದೊಡ್ಡ ಬಜೆಟ್ ಸಿನಿಮಾಗಳಿರ್ಬೋದು. ಈ ಎಲ್ಲ ಸಿನಿಮಾಗಳ ಮಧ್ಯ ಒಂದು ಫೀಲ್ ಗುಡ್ ಸಿನಿಮಾ ನಮ್ಮ ರವಿಕೆ ಪ್ರಸಂಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಣ್ಮಕ್ಳಿಗೆ ರವಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಇವಾಗ ಸೀರೆ ಎಷ್ಟು ಕಾಸ್ಟ್ಲಿ ಆಗಿದ್ರು ಅದಕ್ಕೆ ಒಂದು ರವಿಕೆ ಸರಿ ಇಲ್ಲ ಅಂತ ಹೇಳಿದ್ರೆ ಆ ಸೀರೆ ವೇಸ್ಟ್. ಆ ಸೀರೆಗೆ ಐನೂರು ರೂಪಾಯಿ ಆಗಿರಲಿ, ಒಂದು ಲಕ್ಷ ಆಗಿರಲಿ, ರವಿಕೆ ಒಂದು ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಆ ಸೀರೆ ವೇಸ್ಟ್. ಸೊ ಈಗ ಒಂದು ಹೆಣ್ಮಗಳು ನಾನು ಮದುವೆಗೆ ಅಥವಾ ಬರ್ಡೇಗೆ ಅಥವಾ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಸಿಚುವೇಶನ್ಗೆ ರೆಡಿ ಆಗಬೇಕು ಅಂತ ಹೇಳಿ ಒಂದು ಸೀರೆಯನ್ನು ಕೊಂಡುಕೊಂಡು ಅದರ ರವಿಕೆಯನ್ನು ಹೊಲಿಲಿಕ್ಕೆ ಕೊಟ್ಟು ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರಿ, ಚಪ್ಪಲಿ ಎಲ್ಲದನ್ನು ರೆಡಿ ಮಾಡಿಕೊಂಡು ಮೈಂಡಲ್ಲಿ ಒಂದು ಇಮೇಜ್ ಕ್ರಿಯೇಟ್ ಮಾಡಿರ್ತಾಳೆ. ಒಂದು ಖಯಾಲಿ ಪುಲಾವ್ ಕುಕ್ ಆಗಿರುತ್ತೆ ಆಲ್ರೆಡಿ. ನಾನು ಆ ಸೀರೆ ಉಟ್ಟರೆ ಹೀಗೆ ಕಾಣ್ತೇನೆ, ನಾನು ಇಷ್ಟು ಸಾಂಗ್ಸಿಗೆ ರೀಲ್ಸ್ ಮಾಡ್ತೇನೆ, ಇಷ್ಟು ಫೋಟೋಸ್ ತೆಗೆಸ್ಕೊಳ್ತೇನೆ ಅಂತೆಲ್ಲ ಕನಸು ಕಾಣ್ತಾಳೆ ಆ ಹುಡುಗಿ. ಆದರೆ ಆ ಫಂಕ್ಷನ್ಗೆ ಒಂದು ದಿನ ಹಿಂದೆ ಟೈಲರ್ ಅನ್ ಟೈಲರ್ ರವಿಕೆಯನ್ನ ಸರಿ ಮಾಡಿ ಹೊಲಿಯದೆ ಕೊಟ್ರೆ ಅವಳ ಕೈಗೆ, ಅದು ಅಧ್ವಾನ ಮಾಡಿ ಹೊಲಿದು ಕೊಟ್ರೆ ಟೈಲರ್ ಎಂತ ಆಗ್ಬೋದು?
World war four, five, six ಎಷ್ಟು ಬೇಕಾದ್ರೂ ಆಗ್ಬೋದು. ಮನೆಯಲ್ಲಿ ಅವತ್ತು ಗಂಡನೊಟ್ಟಿಗೆ ಜಗಳ, ಗಂಡನಿಗೆ ಊಟ ಇಲ್ಲ, ಟಿವಿ ಆಫ್, ಅವಳು ಹೇಳ್ತಿರೋದು ಮಾತ್ರ ಕೇಳಬೇಕು, ಬೇರೆ ಸೀರಿಯಲ್ ಅಲ್ಲಿ ಎಂತ ನೋಡ್ಲಿಕ್ಕಿಲ್ಲ. ಇಷ್ಟು ದೊಡ್ಡ ರಣರಂಗ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ ಒಂದು ಬ್ಲೌಸ್ ಸರಿಯಾಗಿ ಹೊಲಿಯದೆ ಕೊಟ್ರೆ ಟೈಲರು. ಸೊ ಇದೇ ರೀತಿ ಸಾನ್ವಿ ಎಂಬ ಒಂದು ಹೆಣ್ಣು ಮಗಳ ಜೀವನದಲ್ಲಿ ಒಂದು ರವಿಕೆಯ ರಗಳೆ ಯಾವ ಅತಿರೇಕಕ್ಕೆ ಹೋಗುತ್ತೆ, ಅವಳು ಯಾತಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ, ಅಲ್ಲಿಂದ ಕೋರ್ಟಿಗೆ ಯಾಕೆ ಹೋಗ್ತಾಳೆ, ಇದೆಲ್ಲವನ್ನು ತೋರಿಸುವಂತ ಒಂದು ಕತೆ ರವಿಕೆ ಪ್ರಸಂಗ. ತುಂಬಾ ಕಾಮಿಡಿ ಇದೆ, ತುಂಬಾ ನಗ್ತೀರಾ. ಸಕುಟುಂಬ ಸಮೇತರಾಗಿ ಮಾಡಿರುವಂತ ಸಿನಿಮಾ ಇದು. ನಮ್ಮ ಸಂತೋಷ್ ಸರ್ ಆಗಿರ್ಲಿ, ಪಾವನ ಅವರಾಗಿರ್ಲಿ, ಅವರ ಇಬ್ರು ಮಕ್ಕಳು ಎಲ್ಲರೂ ಸೆಟ್ನಲ್ಲಿ ಇರ್ತಿದ್ರು. ಸೊ ಸಕುಟುಂಬ ಸಮೇತರಾಗಿ ಮಾಡಿರುವ ಸಿನಿಮಾ ಸಕುಟುಂಬ ಸಮೇತರಾಗಿ ನೀವೆಲ್ಲರೂ ನೋಡ್ಬೇಕು, ಆನಂದಿಸ್ಬೇಕು. ಆ, ಇವಾಗಿನ ಒಂದು ಸಿನಿಮಾ ಭರಾಟೆಯಲ್ಲಿ ಒಂದು ರಿಲ್ಯಾಕ್ಸೇಷನ್ಗೋಸ್ಕರ ಸಿನಿಮಾ ನೋಡ್ತಾರೆ, ಒಂದು ಫೀಲ್ ಗುಡ್ಗೋಸ್ಕರ ಸಿನಿಮಾ ನೋಡ್ತಾರೆ ಅನ್ನೋದು ಮರ್ತೋಗಿದ್ದಾರೆ. ಬಟ್ I think ಈ ಸಿನಿಮಾ ಫ್ಯಾಮಿಲಿಯವ್ರು ಎಲ್ಲರೂ ಹೇಗೆ ಒಟ್ಟು ಕೂತು ಊಟ ಮಾಡಿದಾಗ ಎಷ್ಟು ಖುಷಿ ಆಗುತ್ತೆ, ಅಷ್ಟೇ ಖುಷಿ ಎಲ್ಲರೂ ಒಟ್ಟಿಗೆ ಕೂತು ಥಿಯೇಟರ್ನಲ್ಲಿ ಸಿನಿಮಾ ನೋಡಿದಾಗ ನಿಮ್ಗೆ ಸಿಗುತ್ತೆ ಅನ್ನೋದಕ್ಕೆ ನಾನ್ ಗ್ಯಾರಂಟಿ ಕೊಡ್ತೇನೆ. ನೀವು ಥಿಯೇಟರ್ ತನಕ ಹೋಗ್ಲಿಕ್ಕೆ ಹಾಕುವ ಎಫರ್ಟ್, ಥಿಯೇಟರ್ನಲ್ಲಿ ಸಿನಿಮಾ ನೋಡ್ಲಿಕ್ಕೆ ಕೊಡುವ ದುಡ್ಡು ಅಷ್ಟಕ್ಕೂ ಪೈಸಾ ವಸೂಲ್ ಆಗುದಂತೂ ಗ್ಯಾರಂಟಿ ಅಂತ ನಾನು ಹೇಳ್ತಿದ್ದೇನೆ. Thank you so much ನಮ್ಮ ಮಾತುಗಳನ್ನ ಕೇಳ್ತಿರೋದಕ್ಕೆ. ನಿಮ್ಮ ಕಡೆಯಿಂದ ಆ, ನಮ್ಮ ಒಂದು ಏನು ಸಿನಿಮಾ ಇದೆ ಜನರಲ್ಲಿ ತಲುಪುವ ಹಾಗೆ ಮಾಡ್ತಾ ಇರೋದಕ್ಕೆ ಆ, ನಿಮ್ಮ ಒಂದು ಪ್ರೀತಿ, ಸಹಕಾರ, ಪ್ರೋತ್ಸಾಹ ಯಾವಾಗ್ಲೂ ನಮ್ಮ ಮೇಲಿರ್ಲಿ, ನಮ್ಮ ಜೊತೆಗಿರ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you so much.
ರವಿಕೆ ಪ್ರಸಂಗದ ಬಗ್ಗೆ ಸೇಮ್ ಅದೇ ರವಿಕೆ, ಅದೇ ಪ್ರಸಂಗ, ಅದೇ ಮಾತು ಡೈರೆಕ್ಟರ್ ಈಗ ಹೇಳಿದರು, ಆಮೇಲೆ ಭಾರತಿ ಮೇಡಮ್ ಹೇಳಿದರು. ಇನ್ನು ಕಥೆಯನ್ನು ಬರೆದಂಥ ಪಾವನ ಮೇಡಮ್ ಇದ್ದಾರೆ, ಅವರು ಕೂಡ ಈ ರವಿಕೆ ಬಿಟ್ಟರೆ ನಾವು ಯಾಕಂದರೆ ಸಿನಿಮಾ ರವಿಕೆ ಪ್ರಸಂಗ ಆದ್ದರಿಂದ ರವಿಕೆ ಬಿಟ್ಟು ಬೇರೆ ಮಾತು ಮಾತು ಬರೋದಿಲ್ಲ. ಸಿನಿಮಾ ರಿಲೀಸ್ ಆಗೋ ತನಕ ಎಲ್ಲರ ಬೈಲು ರವಿಕೆ ರವಿಕೆ ಇರುತ್ತೆ. ನಾನು ಒಂದಿಷ್ಟು ಸಿನಿಮಾ ಮಾಡಿದೆ, ಜೊತೆಗೆ ಅವಕಾಶವನ್ನು ಕೊಟ್ಟರು ಕೊರಂಕೇರಿ ಸರ್ ಅವರು. ಸೊ ಅವರಿಗೆ thanks ಹೇಳ್ತೇನೆ. ಒಳ್ಳೆ ಪಾತ್ರ ನಂದು. ಸಿನಿಮಾ ಅಂದಾಗ ಎಲ್ರಿಗೂ ಗೊತ್ತಿರುತ್ತೆ, ಒಂದಿಷ್ಟು ಎಷ್ಟೋ ಸಿನಿಮಾಗಳನ್ನು ಸಿನಿಮಾಗಳ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ತಾವುಗಳು ಕೇಳಿರ್ತೀರಿ, ನೋಡಿರ್ತೀರಿ. ಸಿನಿಮಾ ಅಂದಾಗ ಶೂಟಿಂಗ್ ಮಾಡುವಾಗ ಇರುವಂಥ ಒಂದಿಷ್ಟು ವಿಚಾರಗಳು ಎಷ್ಟು, ನಾನು ಇವರಿಗೆ ಮುಖಸ್ತುತಿ ಆಗತ್ತೆ, ಮಧ್ಯದಲ್ಲೇ ಹೇಳಿದ್ದೆ ಸರ್ ತುಂಬ ಇಷ್ಟ ಆಯಿತು ವರ್ಕ್ ಅಂತ. ಯಾಕೆಂದರೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಕೆಲಸ ಮಾಡೋದ್ರಿಂದ ಇವ್ರ ಜೊತೆ ಕೆಲಸ ಮಾಡುವಾಗ ಅದು ಅನುಭವ ತುಂಬ ಖುಷಿಯಾಗಿತ್ತು. ಸಿನಿಮಾ ಅಂದಾಗ ಕೆಲವು ಕಡೆ ಒಂದು ಶೂಟ್ ಮಾಡುವಾಗ ಇವತ್ತು ಇವತ್ತು ಇಷ್ಟು ಶೂಟ್ ಮಾಡಬೇಕು, ಇಷ್ಟು ಸೀನ್ ಮಾಡಬೇಕಂತ ಇರುತ್ತೆ, ಪರ್ಟಿಕ್ಯುಲರ್ ಇದು ಹಾಕ್ಕೊಂಡು ಶೆಡ್ಯೂಲ್ ಹಾಕ್ಕೊಂಡು. ಆ ದಿವಸ ಎಷ್ಟೋ ಕಡೆ ಏನಾಗುತ್ತೆ, ಆರ್ಟಿಸ್ಟ್ಗಳೇನೋ ಮೂಡ್ ಅಪ್ ಆಫ್ ಇದ್ದಾಗ ಪ್ರಾಬ್ಲಮ್ ಆಗುತ್ತೆ, ಟೆಕ್ನಿಕಲಿ ಪ್ರಾಬ್ಲಮ್ ಅದಾಗುತ್ತೆ, ಏನೋ ಪ್ರಾಪರ್ಟಿ ಬಂದಿಲ್ಲ, ಲೇಟ್ ಆಯಿತು, ಮತ್ತೊಂದು ಮಗದೊಂದು, ಅಥವಾ ಲೊಕೇಶನಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅಂದಾಗ ಮೂಡ್ ಆಫ್ ಇಟ್ಕೊಂಡು ಸಿನಿಮಾ ಶೂಟ್ ಮಾಡಿಕೊಂಡು ಸಂಜೆ ಪ್ಯಾಕಪ್ ಆಗುವಾಗ ಎಲ್ಲರ ಮುಖನೂ ಸಪ್ಪೆಯಾಗಿ ಏಕೋ ಇವತ್ತು ಏನೋ ಆಯಿತು ಅನ್ನೋ ಥರ ಇರ್ ಇರುತ್ತೆ ಮಾಮೂಲಾಗಿ. ಬಟ್ ಈ ಸಿನಿಮಾ ಮಾಡಿದಾಗ ಎವ್ರಿ ಡೇ ನಗ್ತಾನೆ ಇದ್ವಿ ನಾವು. ಯಾಕಂದರೆ ಬಹುಶಃ ಕೊಡಂಕೇರಿ ಸರ್ ಅವರ ಪ್ಲ್ಯಾನ್ ಇರ್ಬೋದು ಅಥವಾ ಅದೃಷ್ಟನೇ ಅನ್ಬೋದು ಒಂಥರ. ಯಾಕಂದರೆ ಇದರಲ್ಲಿ ಇರುವಂಥ ಎಲ್ಲ ಪಾತ್ರಧಾರಿಗಳು ಅವರವರ ಪಾತ್ರವನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಪ್ರತಿ ದಿವಸ ಪ್ಯಾಕ್ ಪ್ಯಾಕಪ್ ಆಗುವಾಗ ಸಿನಿಮಾದ್ದು ಎಲ್ಲರೂ ಖುಷಿಯಲ್ಲಿ ಇರ್ತಿದ್ವಿ, ನಾಳೆ ಏನು ಮಾಡಬೇಕು, ನಾಳೆ ಇನ್ನು ನಗಾಡ್ತಾನೆ ನಗಾಡ್ತಾನೆ ಗೊತ್ತಿಲ್ಲ. ಎಷ್ಟೋ ಸಾರಿ ಆ ಶೂಟಿಂಗ್ ದಿವಸ ಒಂದು ದಿವಸ ನಮಗೆ ಶೂಟಿಂಗ್ ಅನಿಸ್ಲೇ ಇಲ್ಲ. ಯಾಕಂದರೆ ಕಾನ್ಸೆಪ್ಟು ಮಜ ಮಜವಾಗಿತ್ತು, ಎಷ್ಟು ಖುಷಿ ಎಷ್ಟು ಹಾಸ್ಯ ನಗೆ ಇತ್ತು. ಅದರ ಜೊತೆಗೆ ಸಿನಿಮಾದಲ್ಲಿ ಹೋಗ್ತಾ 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 ಕ್ಲೈಮ್ಯಾಕ್ಸಲ್ಲಿ ಒಂದು ದೊಡ್ಡ ಮಟ್ಟದ ಮೆಸೇಜನ್ನು ಈ ಸಿನಿಮಾ ಕೊಡುತ್ತೆ. ಆ ಮೆಸೇಜ್ ಅನ್ನುವಂಥದ್ದು ಇಡೀ ನಮ್ಮ ಏನಿದೆ ಸಮಾಜ, ಏನಿದೆ ಜನಗಳು, ಈ ಹೆಣ್ಮಕ್ಳು ಏನಿದ್ದಾರೆ, ಹೆಂಗಸರು ಏನಿದ್ದಾರೆ, ಈ ಫ್ಯಾಷನ್ನು ರವಿಕೆ ಅಂತ ಏನು ಹೇಳ್ತೇವೆ, ಇದಕ್ಕೆ ರಿಲೇಟೆಡ್ ಆದ ಒಂದಿಷ್ಟು ಮೆಸೇಜ್ಗಳು ಬರುತ್ತೆ. ಹೌದಲ್ವಾ, ಹೌದಲ್ವಾ, ಕರೆಕ್ಟ್ ಅಲ್ವಾ ಅನ್ನೋ ಒಂದು ಭಾವನೆ ನಮ್ಮೊಳಗೆ ಖಂಡಿತ ಬಂದೇ ಬರುತ್ತೆ. ಒಂದು ಶೋ ಮಾಡಿದ್ರು ಸರ್ ಇಲ್ಲಿ ಬ್ಯಾಂಗ್ಳೂರಲ್ಲಿ. ಆ ದಿವಸ ನಮ್ಮ ಪತ್ರಕರ್ತರು ಬಂದಿದ್ದರು, ಒಂದಿಷ್ಟು ಪ್ರೊಡ್ಯೂಸರ್ಸ್ ಬಂದಿದ್ದರು, ವಿಮರ್ಶಕರು ಬಂದಿದ್ದರು. ಎಲ್ಲ ಸಿನಿಮಾ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು. ಆ್ಯಕ್ಚುಲಿ ನಾನು ಬೇಸಿಕಲಿ ಡ್ರಾಮಾದಿಂದ ಬಂದವನು, ರಂಗಭೂಮಿಯಿಂದ. ಒಂದು ನಾಟಕ ಶೋ ಮುಗಿದ ತಕ್ಷಣ ಸಖತ್ತಾಗಿ ಕ್ಲ್ಯಾಪ್ಸ್ ಬಿತ್ತಂದರೆ ನಾವು ಯಾರ ಹತ್ರನೂ ಕೇಳೋದು ಬೇಡ ಹೇಗಿತ್ತು ಅಂತ. ಆ ಚಪ್ಪಾಳೆ ಸದ್ಯ ನಮ್ಗೆ ಹೇಳಿಬಿಡುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಆ ದಿವಸ ಶೋ ಮುಗೀತು. ಶೋನಲ್ಲಿ ಸಿನಿಮಾ ಆಯಾ ಟೈಮಲ್ಲಿ ನಗಾಡ್ತಿದ್ರು ಜನ, ಬಿದ್ದು ಬಿದ್ದು ನಗಾಡಿದ್ರು. ಮುಗಿದ ತಕ್ಷಣ ಎಲ್ಲರೂ ಕ್ಲ್ಯಾಪ್ಸ್ ಹೊಡೆದ್ರು. ಆವಾಗಲೇ ಗೊತ್ತಾಯಿತು ನಾವೆಲ್ಲ ಮುಖ ಮುಖ ನೋಡಿಕೊಂಡು ಏನೋ ಮಾಡಿದ್ದೀವಿ ನಾವು ಸಾಧನೆ ಪಕ್ಕ ಅಂತ ನಮಗೆ ನಾವು ಬೆನ್ನು ತಟ್ಕೊಳ್ಳೋ ರೀತಿ ಆಯಿತು. ಜೊತೆಗೆ ಎಷ್ಟೋ ಆಯಿತು, ಇಷ್ಟಕ್ಕೆ ಸೀಮಿತ ಅಂತ ಇರಲಿಲ್ಲ. ಏನೋ ಆಯಿತು, ಕೆಲವೊಂದು ಆತ್ಮೀಯರು ವಿಮರ್ಶಕರು ಅದನ್ನು ನೋಡ್ಕೊಂಡು ಒಂದು ಐದು ಸೆಕೆಂಡು ಮೂರು ಸೆಕೆಂಡುಗಳ ಬಗ್ಗೆ ಮಾತಾಡಿದರು. ಸ್ವಲ್ಪ ಅದನ್ನು ಹಂಗೆ ಮಾಡ್ಬೋದು, ಅದನ್ನು ಸರ್ ಏನು ಮಾಡಿದರು, ಅದ್ರ ಬಗ್ಗೆ ಆ್ಯಕ್ಷನ್ ತಗೊಂಡ್ರು. ನಾವು ಕೂಡ ಮಾತಾಡಿಕೊಂಡು ಆ ಒಂದು ಸಣ್ಣ ಪ್ರಾಬ್ಲಮನ್ನು ಕೂಡ ಕ್ಲಿಯರ್ ಮಾಡಿ, ಯಾಕಂದರೆ ಕೊಡುವಾಗ ಒಳ್ಳೆ ಪ್ರಾಡಕ್ಟನ್ನೇ ಕೊಡಬೇಕು. ಯಾರೋ ಎರಡು ಜನ ಹೇಳಿದ್ದಾರೆ ಅಂದರೆ ಏನೋ ಒಂದು ಅವ್ರಿಗೆ ಬಂದಿದೆ ಮನಸ್ಸಿಗಂತ. ಸೊ ಅದನ್ನು ಕೂಡ ನೀಟಾಗಿ ಮತ್ತೆ ರೀ ಸಣ್ಣ ಒಂದು ಎರಡು ಮೂರು ಸೆಕೆಂಡ್ಗಳ ಅಂಶವನ್ನು ಕೂಡ ಫ್ರೇಮ್ ಟು ಫ್ರೇಮ್ ಕಟ್ ಮಾಡಿ ಮತ್ತೆ ರೀಜಾಯಿನ್ ಮಾಡಿ ಮತ್ತೆ ಮಾಡಿದ್ದಾರೆ. ಅಂದಾಗ ಅವರ ಕೆಲಸದ ಆಸಕ್ತಿ ಅಥವಾ ಏನೋ ಮಾಡಿದ್ದೀವಿ ನಾವು ನಮಗೋಸ್ಕರ ಅಲ್ಲ, ಪ್ರತಿಯೊಬ್ಬರಿಗೂ ಅವರು ಹೆತ್ತ ಮಕ್ಕಳು ಹೆಗ್ಗಣ ಹೆಗ್ಗಣ ಹೆತ್ತವರಿಗೆ ಹೆತ್ತವರಿಗೆ ಹೆಗ್ಗಣನೂ ಮುದ್ದು. ಹಾಗಂತ ನಾವು ಹೆತ್ತಿದ್ದು ಹೆಗ್ಗಣ ಎಲ್ಲ ನೋಡ್ಬೇಕಂತಲ್ಲ, ಇನ್ನೊಬ್ಬರು ನೋಡೋದ್ರಿಂದ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ಅದನ್ನು ನೋಡಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾವನ್ನು ಬಹಳ ಸಖತ್ತಾಗಿ ಮಾಡಿದ್ದಾರೆ.